ಬಣ್ಣ ಬಣ್ಣದ kaamanabillu, ಏಳು ಬಣ್ಣಗಳ ಕೂಡಿದ ಬಿಲ್ಲು, ಕಣ್ಮನ ತಣಿಸುವ ಸುಂದರ ಬಿಲ್ಲು, ಬಿಸಿಲು ಮಳೆಯ ಮಾಯಾ ಬಿಲ್ಲು. ನೇರಳೆ ವರ್ಣ ಒಂದನೇ ಬಣ್ಣ, ಗಾಢ ನೀಲಿಯೇ ಎರಡನೇ ಬಣ್ಣ, ಮೂರನೇ ಬಣ್ಣ ತಿಳಿ ನೀಲಿ ಅನ್ನ, ನಾಲ್ಕನೆಯದೇ ಹಸಿರು ಬಣ್ಣ. ಹಳದಿ ಐದನೇ ಸ್ಥಾನದಿ ಇದ್ದರೆ ಕಿತ್ತಳೆ ಆರನೇ ಸ್ಥಾನದಿ ಕುಳಿತಿದೆ, ಕೆಂಪು ಏಳನೇ ಸ್ಥಾನದಿ ನಿಂತಿದೆ, ಎಲ್ಲವೂ ಕೂಡಿ ಬಾನ ಸಿಂಗರಿಸಿದೆ. ಬಣ್ಣ ಬಣ್ಣದ kaamanabillu, ಏಳು ಬಣ್ಣಗಳ ಕೂಡಿದ ಬಿಲ್ಲು, ಬಾಣವ ಬಿಡಲಾಗದ ಬಿಲ್ಲು, ಇದರ ಇನ್ನೊಂದು ಹೆಸರೇ ಮಳೆಬಿಲ್ಲು.